Hi guys, welcome back to my channel. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, ನಾನೀಗ ಮಾಡ್ತಾ ಇರೋದು ವಿಡಿಯೋ ನಾಗರ ಪಂಚಮಿ ಹಬ್ಬದ ವಿಷಯವಾಗಿ. ನಮ್ಮ ಮಲೇಬೆನ್ನೂರಿನ ದೇವರುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ದೇವರುಗಳು ಕೊಮಾರನಹಳ್ಳಿಯಲ್ಲಿ ಬಂದು ಶ್ರೀ ಹರಳಹಳ್ಳಿ ಆಂಜನೇಯ ಸ್ವಾಮಿಯ ಕಾರ್ಣಿಕವನ್ನು ಕೇಳುವುದು ನೋಡಿ ಫ್ರೆಂಡ್ಸ್. ಮುಂದೆ ಇವರೇ ನೋಡಿ ಫ್ರೆಂಡ್ಸ್, ಕೊಮಾರನಹಳ್ಳಿಯಲ್ಲಿ ಕಾರ್ಣಿಕ ಹೇಳುವವರು. ಫ್ರೆಂಡ್ಸ್, ಇದು ಹರಳಹಳ್ಳಿ ಆಂಜನೇಯ ಸ್ವಾಮಿ. ಈ ದೇವರು ನಮ್ಮ ಊರಿಗೆ ಬಂದು ಶ್ರೀ ಏಕನಾಥೇಶ್ವರಿ ದೇವಿಯ ಬಳಿ ಪೂಜೆ ಮಾಡಿಸ್ಕೊಂಡು ಕೊಮಾರನಹಳ್ಳಿ ಹೋಗುತ್ತೆ ಫ್ರೆಂಡ್ಸ್. ನೋಡಿ, ಮುಂದೆ ವಿಡಿಯೋ ತೋರಿಸ್ತೀನಿ ನಾನು. ಫ್ರೆಂಡ್ಸ್, ಹರಳಹಳ್ಳಿ ಆಂಜನೇಯ ಸ್ವಾಮಿ ಮಲೇಬೆನ್ನೂರಿಗೆ ಪ್ರವೇಶಿಸಿ ಗ್ರಾಮ ದೇವತೆಗಳಾದ ಶ್ರೀ ಏಕನಾಥೇಶ್ವರಿ ಮತ್ತು ಕೋಡಿಮಾರಮ್ಮ ದೇವಿಯನ್ನು ಕೊಮಾರನಹಳ್ಳಿ ಗ್ರಾಮಕ್ಕೆ ಕರೆದುಕೊಂಡು ಹೋಗುವ ದೃಶ್ಯವನ್ನು ನಾನು ತೋರಿಸುತ್ತೇನೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ದೇವರುಗಳು ಕೊಮಾರನಹಳ್ಳಿ ಗ್ರಾಮಕ್ಕೆ ಬಂದವು ಫ್ರೆಂಡ್ಸ್. ಇಲ್ಲಿ ಕೊಮಾರನಹಳ್ಳಿ ಗ್ರಾಮದಲ್ಲಿರುವ ಕೆರೆಯ ಬಳಿ ಹೋಗಿ ಅಲ್ಲಿ ಗಂಗೆ ಪೂಜೆ ಮಾಡಿಕೊಂಡು ಹರಳಹಳ್ಳಿ ಆಂಜನೇಯ ಸ್ವಾಮಿ ಕಾರ್ಣಿಕ ಹೇಳುತ್ತದೆ ಫ್ರೆಂಡ್ಸ್. ಬನ್ನಿ, ನಾನು ಆ ದೃಶ್ಯವನ್ನು ನಿಮಗೆ ತೋರಿಸುತ್ತೇನೆ. ಬನ್ನಿ ಫ್ರೆಂಡ್ಸ್, ಮುಂದೆ ನೋಡೋಣ. ಫ್ರೆಂಡ್ಸ್, ಇಲ್ಲೇ ನಡೆಯುವುದು ಹರಳಹಳ್ಳಿ ಆಂಜನೇಯ ಸ್ವಾಮಿಯ ಕಾರ್ಣಿಕ ಮತ್ತು ಗಂಗೆ ಪೂಜೆ ಇಲ್ಲಿ ಕೊಮಾರನಹಳ್ಳಿ ಕೆರೆಯ ಬಳಿ ನಡೆಯುತ್ತೆ ನೋಡಿ ಫ್ರೆಂಡ್ಸ್.
ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರ ಸಕಲ ಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ.
ಫ್ರೆಂಡ್ಸ್, ಆಗಲೇ ಸಮಯವಾಗಿದೆ. ಆಂಜನೇಯ ಸ್ವಾಮಿಯ ಕಾರ್ಣಿಕ ಏನಾಗಬಹುದೆಂದು ಎಲ್ಲರ ಮನದಲ್ಲಿ ಕುತೂಹಲ ಕಾಡುತ್ತಿದೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲರ ಕೈಯಲ್ಲಿ ಬರೀ ಫೋನು. ಈಗ ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಹರಳಹಳ್ಳಿ ಆಂಜನೇಯ ಸ್ವಾಮಿಯ ಕಾರ್ಣಿಕ ಏನಾಯಿತೆಂದು ನೀವು ಗಮನವಿಟ್ಟು ಕೇಳಿ ಫ್ರೆಂಡ್ಸ್.
ಮುತ್ತಿನ ರಾಶಿ ಸುರಿತದೆ, ರಾಶಿ ಪೂರಾಯ್ತದೆ ಎತ್ತರ.
ಕೇಳಿ
ಮೇಲೆ ಮುತ್ತಿನ ರಾಶಿ ಸುರಿತದೆ, ರಾಶಿ ಪೂರಾಯ್ತದೆ ಎತ್ತರ.
ಈ ರೀತಿ ಹೇಳಿದೆ ಫ್ರೆಂಡ್ಸ್. ಹರಳಹಳ್ಳಿ ಆಂಜನೇಯ ಸ್ವಾಮಿಯ ಕಾರ್ಣಿಕ ಮುಗಿದ ತಕ್ಷಣವೇ ಮಳೆ ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಬಂದಿತ್ತು ಅಂತ. ಮಳೆ ಬಂದ ತಕ್ಷಣವೇ ಎಲ್ಲರ ಕೈಯಲ್ಲಿ ಛತ್ರಿ ನೋಡಿ ಫ್ರೆಂಡ್ಸ್, ಇದೆಂಥ ಪವಾಡ ಅಂತ ನೋಡಿ. ಫ್ರೆಂಡ್ಸ್, ಅಲ್ಲಿ ಮಳೆ ಮುಗಿದ ತಕ್ಷಣವೇ ನಾವು ದೇವರುಗಳನ್ನು ತಗೊಂಡು ಟ್ರ್ಯಾಕ್ಟ್ರಲ್ಲಿ ಇಟ್ಟು ನಮ್ಮ ಮಲೆಬೆನ್ನೂರು ಗ್ರಾಮಕ್ಕೆ ಬರ್ತಾಯಿದ್ವಿ ಫ್ರೆಂಡ್ಸ್. ಇಲ್ಲಿ ಹಬ್ಬ ಮುಗಿದ ತಕ್ಷಣವೇ ಜನ ಬಹಳ ಹೋಗ್ತಾಯಿದ್ರಲ್ಲ ಫ್ರೆಂಡ್ಸ್, ಅದಕ್ಕೆ ಬಹಳ ರಶ್ ಆಯಿತು. ಆದರೂ ಜಲ್ದಿ ಬಂದ್ವಿ. ಈಗ ದೇವರುಗಳನ್ನು ಗರ್ಭಗುಡಿಗೆ ಇಡಲು ಹೋಗ್ತಾ ಇದೀವಿ ಫ್ರೆಂಡ್ಸ್. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಶ್ರೀ ಏಕನಾಥೇಶ್ವರಿ ಕೋಡಿ ಮರವನ್ನು ಇಡ್ತಾ ಇದ್ದೀವಿ. ದೇವರುಗಳನ್ನು ಗರ್ಭಗುಡಿಯಲ್ಲಿ ಇಟ್ಟು ನಾವು ನಮ್ಮ ಮನೆಗೆ ವಾಪಸ್ ಬಂದ್ವಿ ಫ್ರೆಂಡ್ಸ್. ನೋಡಿ, ಇವತ್ತು ಈ ರೀತಿಯಾಗಿ ಹಬ್ಬ ನಡೆಯಿತು. ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮೂರ ಹಬ್ಬ ಹೇಗಿತ್ತು ಅಂತ. ಫ್ರೆಂಡ್ಸ್, ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.